ಹಿಂಗ್ ಹೊಡ್ಲೆ, ನಂಗ್ ಹಿಂಗ್ ಮಾಡ್ ಕೈ. ಈ ಕೈ ಹಿಂಗ್ ಹೊಡೆದ.
ಈ ಕಡೆ ಹೋಗುವ, तुझ्याकडे बघू ಈಗ.
ಆಗತ್ತ ಈ ಕಡೆ ಈಗ ತೂ ಈ ಕಡೆ ಐತಾತ.
ಪೂರ್ತಿ ಒಂದ್ ಹಾಕ್ಬೇಕಲ್ಲ, ಅರ್ಧ ಯಾಕೆ ಹಾಕಲಿ?
ಇತ್ತ ಹೇಳ್ತಾ.
No, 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 no.
हा, आता तो अँगल नाही, इथनं अँगल घ्यायला पाहिजे.
Hi, hello, good morning. ಹೆಂಗದರಿ? I hope ನೀವೆಲ್ಲರೂ ಮಸ್ತ್ ಅದ್ರಿ ಅನ್ಕೋತೀನಿ. ಸೊ ಗೈಸ್, ಇವತ್ತೈತಿ ರಕ್ಷಾಬಂಧನ. ಸೊ ನಮ್ಮ ಸಿಸ್ಟರ್ ಬ್ರದರ್ಸ್ ಎಲ್ಲಾರ್ಗು ನಾ ಹ್ಯಾಪಿ ರಕ್ಷಾಬಂಧನ್ ನನ್ನ ಕಡೆಯಿಂದ ಹೇಳ್ತೇನೆ. ಸೊ ಗಾಯ್ಸ್, ಇವತ್ತು ರಕ್ಷಾಬಂಧನ ಐತೆ. ಅದ್ರ ಸಲುವಾಗಿ ಈಗ ಬೆಳಿಗ್ಗೆ ಬೆಳಿಗ್ಗೆ ಹೋಗಿ ಗುಡಿಗೆ ಹೋಗಿ ಬಂದಿರಿ. ಮತ್ತೀಗ ಇಲ್ಲಿ ನಮ್ಮ ತಂಗಿ ನಿಂತಲ್ರಿ. ಈಗ ರಕ್ಷಾಬಂಧನ ಕಟ್ಕೊಳ್ರಿ. ನಮ್ಮ ಮದರ್ನು ಇಲ್ಲದಲ್ರಿ. ಸಾವಧಾನ್. ಹಾ, ಸೊ ಗಾಯ್ಸ್, ಈಗ ರಾಖಿ ಕಟ್ಕೊಳ್ಳೋಣ. ರಾಖಿ ಹಬ್ಬ ಐತಿ. ನಿಮಗೆಲ್ಲರಿಗೂ ರಾಖಿ ಹಬ್ಬದ ಶುಭಾಶಯಗಳು ರೀ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ. डेबिट कार्ड घे. याचा नंबर माहित नाही तुला. ನೋಡ್ರಿ, ರಾಖಿ ಪಳ ಪಳ ಹೊಳ್ಯಾತೈತಿ. ಸೊ ಈಗ ಇದು ಫಸ್ಟ್ ರಾಖಿ ರೀ. ಹೆಂಗ ಅನ್ಸಕತೈತ್ರಿ ರಾಖಿ? ಮಸ್ತ್ ಐತಲ್ಲ? ತೇಜ, ಏನಂತಿ ಒಂದ್ ಎರಡು ಶಬ್ದ ರಕ್ಷಾಬಂಧನ್ ಸಲುವಾಗಿ?
ಎಲ್ಲರಿಗೂ
ಜಲ್ದಿ ಬೋಲ್, ಪನ್ವೇಲ್ ನಿಕಲ್ನ.
ನಮಸ್ಕಾರ ಎಲ್ಲ ಅಣ್ಣ ತಮ್ಮಂದ್ರಿಗೂ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು.
3 hours later.
So friends, ಈಗ ನಾ ಬಂದೇನ್ರಿ ಅಶು ಕಡೆ. ನಾವು ಆ್ಯಕ್ಚುಲಿ 8 ವರ್ಷ ಆತ, 7-8 ವರ್ಷ ಆತ ನಾವು ಮೀಟ್ ಆಗಿಲ್ಲ. ಇವತ್ತು ನಿನ್ನೆ ಫೋನ್ ಹಚ್ಕ ಹೇಳಿದಳ್ರಿ, ಅಣ್ಣ ಬಾ, ನಾ ರಕ್ಷಾಬಂಧನ ಐತಿ, ಸೊ ರಾಖಿ ಕಟ್ಕೊಳಕಂತ. ಸೊ ಈಗ ಬಂದೇನ್ರಿ, ಈಗ ರಾಖಿ ಕಟ್ಟಿಸ್ಕೊಂಡ್ರಿ ಈ ಕಡೆ.
ಹಾಂ, ನಮ್ಮ ಮನೆಗೆ ತಂದು ಕೊಟ್ಟವಲ್ಲ.
ನಮ್ಮ ಸಾಗರ ಇರ್ತಾನ ನೋಡಲ್ಲ, ಅವ್ನ ಕೈ ಕೊಡು.
ಬ್ಲಾಗ್ದಾಗ ರಾಖಿ ನೋಡಿ ಅಂಜತ್ತಾರ.
ಬೇಕಾದ್ರೆ ಮಲ್ಗೋಡಿ ಬೈರಿ ಬರ್ತಾನ ಅಲ್ಲಿದ್ದವ ನಮ್ಮ ಮನೆ ಕಡೆ. ಇಲ್ಲ ಇಲ್ಲ, ಬರಾತಿದ್ದವನು ಊರಿಗೆ ಬಂದ ನೋಡಿ, ಬಸ್ ಹತ್ತಿದ ನಾವು.
ಹೋದ ವರ್ಷ ಅಲ್ಲ,
ರಾಖಿ ಒಂದ ವರ್ಷನ, ಹೋದ ವರ್ಷ
ಎಲ್ಲಿ ಇಲ್ಲೇ ಊರಾಗ ಇದೆಯಾ?
2019 ಲಾಸ್ಟ್. ಆಮೇಲೆ ಲಾಕ್ಡೌನ್ ಆತ್ಲ,
ಊರಾಗಿದ್ರೆ ಮನೆಗೆ ತಂದು, ಮನೆ ಕಡೆ ತಂದು ಕೊಟ್ಟು ಹೋಗ್ಬಿಡು.
ಅವತ್ತ ಲಾಸ್ಟ್ ಅದ, ಅವತ್ತ ಕಟ್ಟಿದ, ಹೌದಿಲ್ಲ?
ಸರಿ.
ಹಾ, ಫೋಟೋದಾಗಿಲ್ಲ ಅದ್ರಾಗ.
ಗಬ್ರು
ವಿಡಿಯೋ ಚಾಲೂ ಇದ್ದಾಗ ಮಾಡಕ್ ಬರ್ತೈತೆ ಫೋಟೋ.
ಕ್ಲಿಕ್ ಮಾಡುವ ಅದ್ರಾಗ ನಾವಂದ ಬರ್ಲಿಲ್ಲ. ಆಕಿ ಕ್ಲಿಕ್ಕ ಮಾಡಲಿಲ್ಲ, ನಾ ತೆಗಿಯೋಕೆ ಹೋಗಿತ್ತು. ಎಡಿಟ್ ಮಾಡ್ತಾರವ, ನೀ ಅಂದೇವಲ್ಲ ಹಾಕ್ತಾರ ಹೋಗಿ ಎಡಿಟ್ ಮಾಡಿ.
ಸದಾ ಸುಖಿ ಭವ.
ಯಾಕ ಮುಗೀತಾ?
ಅನ್ನ ತಂಗಿದ್ ಮುಗಿಬೇಕು.
ಸಾಕು, ಮುಗಿಸು, ಮಾಡ.
Done.
The next day.
Good morning guys, ಹೆಂಗದರಿ? I hope ನೀವೆಲ್ಲರೂ ಮಸ್ತ್ ಅದ ಅನ್ಕೋತೀನಿ. ಸೊ ಗೈಸ್, ಇವತ್ತು ಸಂಡೇ. ಸೊ ಮಮ್ಮಿ ಇವತ್ತು ಸಂತಿ ಮಾಡ್ಕೊಂಡ್ ಬಂದಾರಿ ನೋಡ್ರಿ ಇಲ್ಲಿ, ಎಷ್ಟು ಮಸ್ತ. ಮತ್ತು ಇನ್ನೊಂದೇನು ಪ್ರಾಬ್ಲಮ್ ಆಗೈತೆ ಅಂದ್ರೆ, ಮ್ಯಾಗ ಒಂದು ಟ್ಯಾಂಕ್ ಐತ್ರಲ್ಲ, ಆ ಟ್ಯಾಂಕ್ ಒಳಗೆ ಭಾಳ ಹೊಲಸಾಗ್ಬಿಟ್ಟೈತ್ರಿ. ಹತ್ರ ಮಣ್ಣು ತುಂಬಿ ತುಂಬಿ. ಸೊ ಈಗ ನೀರನ್ನು ಅದಕ್ಕೆ ಅಲ್ಲಿ ಸಿಕ್ಕೊಳ್ಳತೈತ್ರಿ. ಸೊ ಅದ್ರಕ್ಕೋಸ್ಕರ ಒಂದು ಏನ್ರ ಜುಗಾಡ್ ಮಾಡ್ಬೇಕಂತ ಅಂದ್ರೆ ಅದು ಕ್ಲೀನ್ ಮಾಡ್ಬೇಕ್ರಲ್ಲ. ಸೊ ಹೆಂಗೆ ಕ್ಲೀನ್ ಮಾಡೋದಂತ ನಾ ಈಗ ಒಂದು ಟ್ಯೂಟೋರಿಯಲ್ ವಿಡಿಯೋ ನೋಡಿದೇನೆ ರೀ ಯೂಟ್ಯೂಬ್ ಒಳಗೆ. ಸೊ ಈಗ ಅದನ್ನು ಮಾಡ್ಬೇಕನ್ನತ್ತೇನ್ರಿ. ಸೊ ಇದರಿಂದ ನಿಮಗೂ ಏನರ ಉಪಯೋಗ ಆಕೈತಂತ ಅನ್ಕೋತೇನಿ. ಅದ್ರ ಸಲುವಾಗಿ ನಾ ಈ ವಿಡಿಯೋ ಮಾಡತ್ತೇನ್ರಿ. ನೋಡ್ರಿ ಗೈಸ್, ಏನೇನು ಮಾಡ್ತೇನೆ ಅನ್ನೋದು. ಮತ್ತು ನಿಮ್ಗೆ ನಿಮ್ಮ ಮನ್ಯಾಗೂ ಹಂಗೆ ಏನ್ರ ಟ್ಯಾಂಕ್ ಒಳಗೆ ಕಾಣೋದು ಇದ್ರೆ ನೀವು ಇದನ್ನು ಉಪಯೋಗಿಸ್ಕೊಂಡು ಟ್ರೈ ಮಾಡ್ಕೇಸಿ ಅದನ್ನು ಕ್ಲೀನ್ ಮಾಡ್ಬೋದು. ನಡ್ರಿ, ನಿಮ್ಗೆ ತೋರಿಸ್ತಾನೆ ಏನೇನು ಹೆಂಗೆ ಹೆಂಗೆ ಮಾಡೋದಂತ. ನಾ ಈಗ ಒಂದು ಬಾಟಲ್ ತೊಗೊಂಡೇನ್ರಿ. ಈಗ ಇದನ್ನು ಸ್ವಲ್ಪ ಈ ಕಡೆ ಹಿಂದೆ ಹಿಂಗೆ ಗರಂ ಮಾಡ್ಕೇಸಿ ಇಷ್ಟು ಭಾಗ ಐತ್ರಲ್ಲ, ಇಷ್ಟು ಭಾಗ ಕಟ್ ಮಾಡ್ಕೋತೇನ್ರಿ ಇದನ್ನು. ಆಮೇಲೆ ಕಟ್ ಮಾಡ್ಕೊಂಡು ಅದಕ್ಕೆ ಹೆಂಗೆ ಹೆಂಗೆ ಏನೇನು ಮಾಡೋದು ನಿಮಗೆ ತೋರಿಸ್ತಾನೆ ನಡ್ರಿ. ಇಲ್ಲಿ ನೋಡ್ರಿ, ಮಮ್ಮಿ ಪ್ಯಾರ್ಲನ್ನ, ಮಾವಿನಕಾಯಿ, ಚಿಕ್ಕು ಇಕ್ಕು ತೊಗೊಂಬಂದಾರ್ರಿ ರವಿವಾರ ಸಂತ್ಯಾಗ. ಮಮ್ಮಿ, ಏನು ಸ್ವಸ್ಥ ಇದ್ದು ಏನು ಹೆಂಗೆ ಸ್ವಸ್ಥ ಇದ್ದು?
ಸೋಸ್ತಿದ್ದಿಲ್ಲ.
ಹ್ಞೂ.
ಒಂದ ಕಡೆ ಏಡು ಅಂದ್ರ ಅಲ್ಲೇ ಇದಿನ ಕತೆ.
ಸೊ ಗೈಸ್ ನೋಡ್ರಿ, ಒಂದು ಕಟ್ ಮಾಡತ್ತೇನೆ ಈಗ. ಹಿಂಗೆ ಆಗೈತ್ರಿ. ಈಗ ಇಲ್ಲಿಂದ ಕಟ್ ಮಾಡ್ಬೇಕಾ, ಇಷ್ಟಿಷ್ಟ ಒಂದ್ ಸ್ವಲ್ಪ ಹಿಂಗದ ಇಷ್ಟಿಷ್ಟು ಇಲ್ಲಿ ತನಕ ಹಿಂಗೆ ಕಟ್ ಮಾಡ್ಬೇಕ್ರಿ. ಅದನ್ನ ಈಗ ಪೂರ್ತಿ ಕಟ್ ಮಾಡಿ ತೋರಿಸ್ತೇನ್ರಿ ನಮಗ. ನೋಡ್ರಿ ಗೈಸ್, ಇವು ಕಾಣತ್ತವಲ್ರಿ, ಇಷ್ಟಿಷ್ಟ ನೀವು ಹೆಂಗೆ ಕಟ್ ಮಾಡ್ಕೊಳ್ಳೋದು.
ಇದು ಗರಂ ಮಾಡಾದ್ಮ್ಯಾಗ ಜೀರ್ಪಟ್ಟೆ ಹಿಂಗ್ ಸುತ್ತ ಬಿಡೋಣ್ರಿ. ಇದು ಭಾಳ ಗರಂ ಅದ, ಪೈಪ್ ಸಣ್ಣದೈತಿ. ನಿಮ್ ಕಡೆ ಪೈಪ್ ದೊಡ್ಡದಿದ್ರೆ ಇನ್ನ ಭಾರಿ ಚಲೋ ಆಕೈತಿ. ನಮ್ದ ಸಣ್ಣದೈತಿ ಪೈಪ್. ಸೊ ಗೈಸ್, ನಮ್ದು ರೆಡಿ ಆತ್ರಿ ಪೈಪ್. ಸೊ ಫ್ರೆಂಡ್ಸ್, ಈಗ ಟ್ಯಾಂಕ್ ಒಳಗ್ ತೋರಿಸ್ತೇನ್ರಿ ನಿಮಗ ಎಷ್ಟು ಗಾಣ ಐತೆ ಅನ್ನೋದ. ನೋಡ್ರಿ ಈಗ ಇಲ್ಲಿ ನೋಡ್ರಿ, ಈ ಪತಿ ಗಾಣ ಐತ್ರಿ ಇಲ್ಲಿ. ಸೊ ಫ್ರೆಂಡ್ಸ್, ಈಗ ನಾವ್ ಮ್ಯಾಗ್ ಬಂದೇನ್ರಿ ಟ್ಯಾಂಕ್ ಕಡೆ. ಮತ್ತ ಎರಡು ಪೈಪ್ ಐತ್ಲಾ ಹಿಂಗ್ ಹಿಡಿಬೇಕ, ಯಾಕಂದ್ರ ನಾವ್ ಇಲ್ಲಿಂದ ನೀರ್ ತುಂಬೇಕ್ರಿ ಫಸ್ಟ್. ಇದ್ರಾಗ ಏರ್ ಹಿಡಿಬೇಕ ಅನ್ಕೇಸೆ. ಸೊ ಈಗ ನಾ ನೀರ್ ತೊಗೊಂಬಂದೇನ್ರಿ, ತೋರಿಸ್ರಿ ಅವ್ರಿಗೆ. ಇಲ್ಲೇ ನೀರ್ ಐತ್ರಿ. ಈಗ ಇದ್ರಾಗ ನೀರ್ ತುಂಬನ್ರಿ. ಇವ್ ಎರಡು ಪೈಪ್ ಈಕ್ವಲ್ ಹಿಡಿಬೇಕ್ರಿ, ಮತ್ತ ತಳಗ ಮ್ಯಾಗ ಹಿಡಿಬಾರ್ದ. ನೋಡ್ರಿ ಇಲ್ಲಿ ಇದ ಇಲ್ಲಿಂದ ನೀರ್ ವಾಪಸ್ ಬರಕೈತ. ಈಗ ನಾವ ಈ ಪೈಪ್ ಒಮ್ಮೆ ಹತ್ರ ಒಳಗ್ ಹಾಕೊಂಡ್ರಿ. ಹಾ, ಒಮ್ಮೆ ತೊಳೆದು ಅಲ್ಲಿ ತೋರ್ಸು. ಹಾ.
You.
Friends, ಆ ಟ್ರಿಕ್ ಅಂದ್ರ ಕೆಲ್ಸ ಆಗ್ಲಿಲ್ರಿ, ಯಾಕಂದ್ರ ನಮ್ ಕಡೆ ಆ ಪೈಪ್ ಐತ್ರಲ್ಲ ಬಾಳ್ ತಿಳು ಐತ್ರಿ ಅದ. ಸೊ ಅದ್ರಗೋಸ್ಕರ ಈಗ ತೇಜಾಗ ತಳಗ ಇಳಿಸ್ಬಿಟ್ಟೇನ್ರಿ ನಾವ್ ಒಳಗ ಟ್ಯಾಂಕ್ ಒಳಗ. ನೋಡ್ರಿ ಇಲ್ಲಿ ಸಾಫ್ ಸುತ್ತಾರ್ ಮಾಡತಾನ.
No, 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 no.
ಅಯ್ಯೋ, ಅದು ಆಕ್ಚುಲಿ ನೀರ್ ಮಾತ್ರ ಕ್ಲೀನ್ ಹಾಕೈತ್ರಿ, ಬಟ್ ಇದನ್ನ ಐತ್ರಲ್ಲ ದಂಡಿದ ಅದೆಲ್ಲ ಸಾಫ್ ಆಗೋದಿಲ್ಲ. ಬಾಕಿದೆಲ್ಲ ಓಕೆ, ನೀರ್ ಗಾನಿದ್ ಹೋತ, ಬಟ್ ತಳಗಿಂದ ಹಂಗ ಐತ್ರಿ. ಸೊ ಈಗ ಸೈಡ್ ನಿಂದ ಎಲ್ಲ ಕ್ಲೀನ್ ಮಾಡ್ಸೋದೈತ್ ನೋಡ್ರಿ ಇಲ್ಲಿ. ಪೂರಾ ಹಿಂಗ ಈ ಸೈಡ್ ಇನ್ನ ಕ್ಲೀನ್ ಆಗೋದೈತಿ, ಕಡೆಯಿಂದ ಎಲ್ಲ ಕ್ಲೀನ್ ಆಗೈತ್ರಿ. ಇಲ್ಲಿ ನೋಡ್ರಿ ಹಿಂಗ ನೋಡ್ರಿ, ಇದೆಲ್ಲ ಇದ್ ನಾವ ಕ್ಲೀನ್ ಮಾಡಕ್ ಆಕೈತ್ರಿ ಒಳಗ್ ಕುಂತ. ಸೊ ಇದು ಪ್ರಾಬ್ಲಮ್ ಐತ್ ನೋಡ್ರಿ.
ಪಪ್ಪ ಇಲ್ಲಿ ಕುಂತಾನ್ರಿ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಪೂರಾ ಹಿಂಗ ಸ್ವಚ್ಛ ಆಗ್ಬಿಟ್ಟೈತಿ ನೋಡ್ರಿ. ಇಲ್ಲಿ ಪೂರಾ ಸ್ವಚ್ಛ ಮಾಡ್ಬಿಟ್ಟಲ್ರಿ ಅವು. ಸೊ ಫ್ರೆಂಡ್ಸ್, ನಿಮ್ಗೆ ಏನ್ ಅನಿಸ್ತೈತ್ರಿ, ಇದ್ರ ಹಿಂದ ಎಷ್ಟ್ ತಾಸು ವೇಸ್ಟ್ ಆಗೈತೆ ಅನ್ನೋದು? ಅದು ಕ್ಲೀನ್ ಮಾಡಿದಾರ ಗೊತ್ತೈತಿ. ನಿಮ್ದ್ರೊಳಗೆ ಯಾರ ಕ್ಲೀನ್ ಮಾಡಿದಾರ ಗೊತ್ತಿರ್ಬೇಕು ನಿಮ್ಗೆ, ಅದು ಎಷ್ಟು ಏನ್ ತ್ರಾಸ ಆಕೈತೆ ಅನ್ನೋದು. ಸೊ ನೋಡ್ರಿ, ಇಲ್ಲಿ ಈಗ ತೇಜ ತೋರಿಸ್ತಾಳ್ರಿ ಒಳಗಿಂದ ಎಷ್ಟು ಹೆಂಗ ಹೆಂಗ್ ಕ್ಲೀನ್ ಆಗೈತೆ ಅನ್ನೋದು. ನೋಡ್ರಿ ಫ್ರೆಂಡ್ಸ್, ನೋಡಿದ್ರಲ್ಲ, ಇಷ್ಟು ಇಷ್ಟು ಕ್ಲೀನ್ ಆಗೈತ್ರಿ. ಆಕ್ಚುಲಿ ಒಂದು ತಾಸ್ ಮ್ಯಾಗ ಸವಾ ತಾಸ್ ಆಗೈತೆ ನೋಡ್ರಿ ಯಾಕೆ ಹೇಳೋದ್ ಕೇಸಿ. ಇನ್ನೂ ಮಟ್ಟ ಕ್ಲೀನ್ ಮಾಡತ್ತಾಳ. ಇನ್ನು ಟೋಟಲ್ ನಾ ಹೇಳ್ಬೇಕಂದ್ರ 2 ತಾಸು ಬೇಕು ನೋಡ್ರಿ ನಿಮ್ಗೆ ಪೂರಾ ಒಂದು ಇದೆಲ್ಲ ಕ್ಲೀನ್ ಮಾಡ್ಬೇಕಾರ. ಸೊ ಗೈಸ್, ಇಷ್ಟು ಮೆಹನತ್ ಆಗೈತ್ರಿ. ಅದಂತ್ರು ಪೈಪ್ ವರ್ತ್ ಆಗ್ಲಿಲ್ಲ, ಪೈಪ್ ಅಂತೂ ವರ್ತ್ ಆಗ್ಲಿಲ್ಲ ರೀ ಗೈಸ್. ಅದು ಪ್ಲ್ಯಾನ್ ಫೇಲ್ ಆತ, ಬಟ್ ಇದು ಸಕ್ಸಸ್ ಆತ್ರಿ. ಫೈನಲಿ ಮುಗಿಸ್ಬಿಡುದ್ರಿ. ಯಾಕಂದ್ರೆ ನೀರುನು ಭಾಳ ಪೈಪ್ ಒಳಗಿಂದ ಬರ್ವಾತಾಗೈತ್ರಿ ನಳ ಒಳಗ. ಅದ್ರ ಸಲುವಾಗಿ ಇದು ಕ್ಲೀನ್ ಮಾಡ್ಬೇಕಾಗಿತ್ತು ನಮಗ. ಸೊ ಇವತ್ತು ಸಂಡೇ ಪೂರಾ ಕ್ಲಿಯರ್ ಆಗ್ಬಿಡ್ತ್ರಿ. ಆ ಕಡೆ ತೆಗಿ, ಈಗ ಒಮ್ಮೆ ತೆಗಿಬೇಡ, ಸರಿಬೇಡ.
ಸ್ಟೂಲ್ ಕೊಡಿಲ್ ಹತ್ತೇನೆ. ಸ್ಟೂಲ್ ಹೆಂಗ್ ತೆಗಿತಿ?
ಫೈನಲಿ ಗೈಸ್ ಕ್ಲಿಯರ್ ಆಗೈತೆ ನೋಡ್ರಿ ಇಲ್ಲಿ ಪೂರಾ. ಸೊ ಫ್ರೆಂಡ್ಸ್, ಫೈನಲಿ ನೀರಿನ ಟ್ಯಾಂಕಿ ಪೂರಾ ಕ್ಲೀನ್ ಆಗಿಬಿಡ್ತ್ರಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ಸಿತ್ತ? ಈ ಥರ ಭಾಳ ಮೆಹನತ್ ಆತ್ರಿ. ಆ್ಯಕ್ಚುಲಿ ಮ್ಯಾಗ ಹೋಗಕ್ಕೆ ನಿಂತೆಲ್ಲ ಕ್ಲೀನ್ ಆಗೈತೆ. ಈಕಿ ಅಂತ ತಳಗೆ ಇಳ್ಬಿಟ್ಟಿಳ. ಸೊ ಫ್ರೆಂಡ್ಸ್, ಈ ವ್ಲಾಗ್ ನಿಮ್ಗೆ ಹೆಂಗೆ ಅನ್ಸಿತ್ತ? I hope ನಿಮ್ಗೆಲ್ಲರಿಗೂ ಮಸ್ತ್ ಅನ್ಸಿರ್ಬೇಕಾ. ಸೊ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಿಗೋಣ ಇಂಥದ್ದೊಂದು ಹೊಸ ವ್ಲಾಗ್ ಒಳಗೆ. ಆಟೋ ಮಟ, thank you so much for watching, bye. So friends, ಈಗ ನಾವಿಲ್ಲಿ ಮ್ಯಾಗ ಬಂದೇನ್ರಿ. ಇಟ್ಟು ಉದ್ದ ವೈರ್ ಅನ್ನತನ <laughs> ready.
Thank you for watching.